ಮಕ್ಳೇ ಮಾತಾಡ್ಲಾ? ಹಾ, ಮಾತಾಡ್ಲಾ? ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಬೆಟ್ಗೆರಲ್ಲಿ ಗ್ರಾಮಸ್ಥರಿಗೆ, ಬೆಟ್ಗೆರಲ್ಲಿ ವಿದ್ಯಾರ್ಥಿಗಳಿಗೆ. ಓಕೆನಪ್ಪ, ತುಂಬಾ ಸೌಂಡ್ ಬರ್ತಿದೆ. ಹಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರಾಗಿರುವಂತಹ ಶಬ್ಬೀರ್ ಸರ್ಕಾರಣ್ಣನವರೇ, ಹಾಗೆ DVG Gundappa ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದನಣ್ಣನವರೇ, ರಕ್ಷಣಾ ವೇದಿಕೆ ಮುಖಂಡರಾಗಿರುವಂತಹ ಸಂತೋಷ್ ಅಣ್ಣನವರೇ, ಹಾಗೆ ವಿಶೇಷವಾಗಿ ಹಾಗೆ ರವಿ ಅಣ್ಣನವರೇ, ಬೆಟ್ಗೆರಳ್ಳಿ ಗ್ರಾಮಸ್ಥರು ರವಿ ಅಣ್ಣನವರೇ, ಸುಧಾರ್ ಅವರೇ, ಇನ್ನು ಆತ್ಮೀಯರ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಸ್ವಾಗತ ಬಯಸ್ಕೊಂತ, ಹಾಗೆ ವಿಶೇಷವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಟ್ಗೆರಳ್ಳಿ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗವ್ರನ್ನ ಹಾಗೆ ವಿದ್ಯಾರ್ಥಿಗಳನ್ನ ಎಲ್ಲರನ್ನೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ಒಂದು ಸಂತೋಷವಾದ ದಿನ. ಯಾಕೆ ಅಂದ್ರೆ ಈ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ನಾವು ಈ ಭೂಮಿಗೆ ಬಂದಿದ್ದೇವೆ. ಬಂದ ಮೇಲೆ ಏನಾದ್ರೂ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಮನೋಭಾವನೆ ಎಲ್ಲರಲ್ಲೂ ಇರ್ತದೆ. ಅದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ಸಮಾಜ ಸೇವಕರು, ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಮನಸ್ಸು ಒಳ್ಳೆ ಉದ್ದೇಶ ಇಟ್ಕೊಂಡಿರುವಂತಹ ಬೆಟ್ಗೆರಹಳ್ಳಿ ನಾಗೇಶ್ ಅಣ್ಣವರಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳ ಪರವಾಗಿ ಹಾಗೆ ವೇದಿಕೆ ಮೇಲೆ ಎಲ್ಲರೂ ಕೂತಿರುವಂತಹ ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಇವತ್ತು. ಅದೇ ರೀತಿ ಅವ್ರು ನನ್ಗೆ ಹೇಳಿದ್ರು, ಒಂದು ವಾರಕ್ಕೆ ಮುಂಚೆನೆ ನನ್ಗೆ ಹೇಳಿದ್ರು, ಅಣ್ಣ ಏನಾದ್ರೂ ಒಂದು ಸರ್ಕಾರಿ ಶಾಲೆಯಲ್ಲಿ ನಾವು ಸಹಾಯ ಮಾಡ್ಬೇಕು ಅಂತ ಹೇಳಿದ್ರು, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅಂತ ಹೇಳಿದ್ರು. ಸಂತೋಷ ಆಯ್ತು. ಎಲ್ರೂ ಕೂಡ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಂತಾರೆ. ನನ್ನ ಅಭಿಪ್ರಾಯ ಏನಪ್ಪಾ ಅಂದ್ರೆ, ನಿಮ್ಮ ಹುಟ್ಟುಹಬ್ಬ ಪ್ರಯುಕ್ತ ನಿಮ್ಮ ನಿಮ್ಮ ಊರುಗಳಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತ ನಾನು ಹೇಳಿದಾಗ ನಾಗೇಶ್ ಅವ್ರಿಗೆ, ಅಣ್ಣ ಖಂಡಿತವಾಗ್ಲೂ ಅಣ್ಣ, ನಾನು ನಮ್ಮ ಊರಲ್ಲಿರುವಂತಹ ಶಾಲೆ, ಅದರ ಪಕ್ಕದಲ್ಲಿ ನಮ್ಮ ಶಾಲೆ ಇರುವಂತಹ ನಮ್ಮ ಊರಿನ ಪಕ್ಕದಲ್ಲಿ ಎಲ್ಲಾ ಶಾಲೆ ಊರುಗಳಲ್ಲೂ ನನ್ನ ಕೈಲಾದಷ್ಟು ಮಟ್ಟಿಗೆ ಉಳಿಸಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಇಂಥ ಅವರು ನಿಜವಾಗ್ಲೂ ಹೇಳ್ತೀನಿ, ನಾನು ಮನಸ್ಫೂರ್ತಿಯಾಗಿ ಹೇಳ್ತೀನಿ, ಬೆಳಗ್ಗೆ ನಾವು ಕುರುಡುಮಲೆ ದೇವಸ್ಥಾನಕ್ಕೂ ನಾನು ಭೇಟಿ ಕೊಟ್ವಿ. ತದನಂತರ ಮುಳಬಾಗಿಲಲ್ಲಿರುವಂತಹ ಬಾಬಾ ಹೈದರ ಸಬ್ದರ್ ಗುರುಗಳ ಆಶೀರ್ವಾದವನ್ನು ಪಡೆದ್ವಿ. ಈ ರೀತಿ ಎಲ್ರೂ ಕೂಡ ಒಂದು ದಾರಿಯಲ್ಲಿ ಸಾಗ್ಬೇಕು, ಎಲ್ರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದ್ರು, ಎಲ್ರೂ ಕೂಡ ಒಂದು ಭಾವೈಕ್ಯತೆಯಿಂದ ಬಾಳ್ಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಕೂಡ ಬರಬೇಕು. ಇವತ್ತು ವಿಶೇಷವಾಗಿ ನಾಗೇಶ್ ಅವರು ನನಗೆ ಸಂತೋಷ, ತುಂಬಾ ಖುಷಿ ಆಗುತ್ತೆ. ಇಂಥವ್ರು ಕೂಡ ನಮ್ಮ ತಾಲೂಕಿನಲ್ಲಿ ಒಬ್ಬರು ಇದ್ದಾರೆ.
ಅನ್ನೋದನ್ನ ಇಂಥವ್ರ ಮಾರ್ಗದರ್ಶನದಲ್ಲಿ ಇವರ ಆತ್ಮೀಯರು ಎಲ್ಲರೂ ಕೂಡ ಸ್ನೇಹಿತರು ನೋಡಿ, ವೇದಿಕೆ ಎಲ್ಲರೂ ಕೂತಿದ್ದಾರೆ, ಎಲ್ಲರೂ ಕೂಡ ದರ್ಗಾ ಆಶೀರ್ವಾದ ಪಡೆದ್ರು, ಕುಡುಮಲ ದೇವಸ್ಥಾನದ ಆಶೀರ್ವಾದ ಪಡೆದ್ರು, ಎಲ್ಲರೂ ಒಗ್ಗಟ್ಟಾಗಿ ಯುವಕರನ್ನ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಸದಾ ಯಾವತ್ತೂ ಕೂಡ ಇಂಥವರ ಒಂದು ಜೊತೆಯಲ್ಲಿ ನಾವಿದ್ದು ಒಂದು ಜೊತೆಯಲ್ಲಿ ಪಾಲ್ಗೊಂತ ಒಂದು ಒಳ್ಳೆ ಕೆಲಸಗಳು ಮಾಡೋದಕ್ಕೆ ನಾವ್ ಯಾವತ್ತೂ ಕೂಡ ಸದಾ ಇರ್ತೀವಿ ಅಂತ ಹೇಳ್ತಾ, ನಾನು ಆವಾಗ್ಲೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ಬೇಕು ಇವಾಗ ಹೇಳ್ತೀನಿ. ಮೊದಲನೇದಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ, ಈ ನಾಗೇಶ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಶಕ್ತಿ ಕೊಳ್ಳಿ, ಒಂದು ಸಮಾಜ ಸೇವೆ ಮಾಡ್ಲಿಕ್ಕೆ, ಈ ಬಡ ಬಡ ವಿದ್ಯಾರ್ಥಿಗಳನ್ನ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಆ ಭಗವಂತ ಹೆಚ್ಚಾಗಿ ಶಕ್ತಿ ಕೊಳ್ಳಿ ಅಂತ ನಾನು ಭಗವಂತನಲ್ಲಿ ಮನಸ್ಫೂರ್ತಿ ಕೋರ್ಕೊಂತ, ಇವತ್ತು BETTAGERAHALLI ಶಾಲಾ ಮಕ್ಕಳಿಗೆ ಎಲ್ಲವೂ ಕೂಡ ಪುಸ್ತಕ ಪೆನ್ನುಗಳನ್ನ ವಿತರಣೆ ಮಾಡಿದ್ದಾರೆ. ವಿತರಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಇದೇ ರೀತಿ ಮುಂದಿನ ವರ್ಷ ವರ್ಷನೂ, ಈ ವರ್ಷನೇ ಅಂತಲ್ಲ, ಪ್ರತಿ ಒಂದು ವರ್ಷನೂ ಕೂಡ ಇವ್ರ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ತಾರೆ. ಇವ್ರ ಜೊತೆಗೆ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಮ್ ಜೊತೆಗಿರ್ತೀವಿ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗ್ಬೇಕು. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ನೋಡಿ, ಈ ಊರಲ್ಲಿ ಓದಿ ಒಂದು ಸಮಾಜ ಸೇವೆನ ಮಾಡ್ತಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೀವು ಕೂಡ ನಾಲ್ಕು ಜನಕ್ಕೆ ಒಳ್ಳೇದನ್ನ ಬಯಸ್ಬೇಕು, ನಾಲ್ಕು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಒಳ್ಳೇದನ್ನ ಹೇಳ್ಕೊಡ್ಬೇಕು. ಅರ್ಥ ಆಯ್ತಾ? ಹೆಚ್ಚಾಗಿ ನಾನು ಬಯಸೋದೊಂದೇ, ನಿಮ್ಮಲ್ಲಿ ನೀವು ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು, ನಮ್ಮೆಲ್ಲರ ಕರ್ತವ್ಯ ಅಲ್ವಾ? ಆದ್ರಿಂದ ನೀವೆಲ್ಲರೂ ಕೂಡ ಉಳಿಸ್ತೀರ ಬೆಳೆಸ್ತೀರ ಅಂತೆಲ್ಲ ನನ್ನ ನಿಮ್ಮೆಲ್ಲ ನಂಬಿಕೆ ಇಟ್ಕೊಂತ, ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ನಾಗೇಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಈ ನಾಲ್ಕು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ.
ಇವರು BETTAGERAHALLI ಗ್ರಾಮಸ್ಥರು ಹಾಗೂ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ನನ್ನ ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಹುಟ್ಟುಹಬ್ಬಕ್ಕೆ ಮಕ್ಕಳಿಗೆಲ್ಲ ಬುಕ್ಕು ಪೆನ್ನು ಕೊಡ್ಬೇಕಂತ ಆಸೆ ಬೀಳ್ತೀನಿ. ಆದ್ರಿಂದ ಬೇರೆಯವರು ಕೇಕ್ ಗೀಕ್ ಎಲ್ಲ ಕಟ್ ಮಾಡಿ ಇದು ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಅದೇ ಏನ್ ಖರ್ಚಾಗುತ್ತೆ ಮಕ್ಕಳು ಕೊಟ್ಬಿಟ್ಟು ಖುಷಿ ಬೀಳ್ಸೋಣ ಅಂತ ನಮ್ಮ ಇದಾಗುತ್ತೆ. ವರ್ಷ ವರ್ಷ ಬೇರೆದ್ ಮಾಡ್ತಾ ಇದ್ವು, ಇವಾಗ ಒಂದು ಬುಕ್ಸ್ ಕೊಡೋಣ ಅಂತ ಒಂದು ಇಷ್ಟ.